ತೈಲ ಮಾರುಕಟ್ಟೆ ಕಂಪನಿಗಳು ಏಪ್ರಿಲ್ ತಿಂಗಳ ಮೊದಲ ದಿನವೇ ವಾಣಿಜ್ಯ ಸಿಲಿಂಡರ್ ದರ ಇಳಿಕೆ ಮಾಡಿ ಗ್ರಾಹಕರ ಮೊಗದ ಮೇಲೆ ನಗು ತರಿಸಿವೆ. ತೈಲ ಮಾರುಕಟ್ಟೆ ಕಂಪನಿಗಳು ವಾಣಿಜ್ಯ ಎಲ್ಪಿಜಿ ಸಿಲಿಂಡರ್ಗಳ ಬೆಲೆಯಲ್ಲಿ ಕಡಿತವನ್ನು ಘೋಷಿಸಿದ್ದು, ಬೃಹತ್ ಅಡಿಗೆ ಇಂಧನವನ್ನು ಅವಲಂಬಿಸಿರುವ ವ್ಯವಹಾರಗಳು ಮತ್ತು ಕೈಗಾರಿಕೆಗಳಿಗೆ ಇದರಿಂದ ಅನುಕೂಲವಾಗಲಿದೆ. ತಕ್ಷಣದಿಂದ ಜಾರಿಗೆ ಬರುವಂತೆ 19 ಕೆಜಿ ವಾಣಿಜ್ಯ ಎಲ್ಪಿಜಿ ಸಿಲಿಂಡರ್ನ ಬೆಲೆಯನ್ನು 41 ರೂಪಾಯಿಗಳಷ್ಟು ಕಡಿಮೆ ಮಾಡಲಾಗಿದೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಪರಿಷ್ಕೃತ ಚಿಲ್ಲರೆ ಮಾರಾಟ ಬೆಲೆ ಈಗ ಪ್ರತಿ ಸಿಲಿಂಡರ್ಗೆ 1762 ರೂಪಾಯಿಗಳಷ್ಟಿದೆ. ಈ ಕಡಿತದ ಮೊದಲು ದೆಹಲಿಯಲ್ಲಿ 19 ಕೆಜಿ ವಾಣಿಜ್ಯ ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ನ ಬೆಲೆ 1803 ರೂಪಾಯಿಗಳಷ್ಟಿತ್ತು. ಮುಂಬೈ 1714 ರೂಪಾಯಿ 50 ಪೈಸೆ, ಕೋಲ್ಕತ್ತಾ 1872 ರೂಪಾಯಿ, ಚೆನ್ನೈ 1924 ರೂಪಾಯಿ ಆಗಿದೆ. ತೈಲ ಮಾರುಕಟ್ಟೆ ಕಂಪನಿಗಳು ಪ್ರತಿ ತಿಂಗಳ 1ನೇ ತಾರೀಖಿನಂದು ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ಗಳ ಬೆಲೆಯನ್ನು ಪರಿಷ್ಕರಿಸುತ್ತವೆ. ಅಗತ್ಯಕ್ಕೆ ಅನುಗುಣವಾಗಿ ಕಂಪನಿಗಳು ಗ್ಯಾಸ್ ಸಿಲಿಂಡರ್ಗಳ ಬೆಲೆಯನ್ನು ಹೆಚ್ಚಿಸುತ್ತವೆ ಅಥವಾ ಕಡಿಮೆ ಮಾಡುತ್ತವೆ. ಕಂಪನಿಗಳು ಕೊನೆಯದಾಗಿ ಮಾರ್ಚ್ 1ರಿಂದ ವಾಣಿಜ್ಯ ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ನ ಬೆಲೆಯನ್ನು 6 ರೂಪಾಯಿ ಹೆಚ್ಚಿಸಿದ್ದವು. ಆದಾಗ್ಯೂ ಮನೆಗಳಲ್ಲಿ ಬಳಸುವ 14.2 ಕೆಜಿ ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ಗಳ ಬೆಲೆಯಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. 14.2 kg LPG gas cylinder ಬೆಲೆ ದೆಹಲಿಯಲ್ಲಿ 803 ರೂಪಾಯಿ, ಕೋಲ್ಕತ್ತಾದಲ್ಲಿ 829 ರೂಪಾಯಿ, ಮುಂಬೈನಲ್ಲಿ 802 ರೂಪಾಯಿ 50 ಪೈಸೆ ಮತ್ತು ಚೆನ್ನೈನಲ್ಲಿ 818 ರೂಪಾಯಿ 50 ಪೈಸೆ ಇದೆ. ಏಪ್ರಿಲ್ 2022ರಲ್ಲಿ ವಾಣಿಜ್ಯ ಅನಿಲ ಸಿಲಿಂಡರ್ನ ಬೆಲೆಯಲ್ಲಿ ಅತಿ ದೊಡ್ಡ ಜಿಗಿತ ಕಂಡುಬಂದಿತ್ತು. ಏಪ್ರಿಲ್ 1, 2022ರಂದು ಸಿಲಿಂಡರ್ನ ಬೆಲೆ 249 ರೂಪಾಯಿ 50 ಪೈಸೆಗಳಿಂದ 268 ರೂಪಾಯಿ 50 ಪೈಸೆಗಳಿಗೆ ಏರಿತ್ತು. ಇದರೊಂದಿಗೆ ಆ ಸಮಯದಲ್ಲಿ ಬೆಲೆ ಪ್ರತಿ ಸಿಲಿಂಡರ್ಗೆ 2406 ರೂಪಾಯಿ ತಲುಪಿತ್ತು. ಏಪ್ರಿಲ್ 1, 2021ರಂದು ಸಹ ಸಿಲಿಂಡರ್ ಬೆಲೆ 27 ರೂಪಾಯಿಗಳಿಂದ 41 ರೂಪಾಯಿಗಳಿಗೆ ಏರಿಕೆಯಾಗಿತ್ತು. ಮಾರ್ಚ್ಗೆ ಹೋಲಿಸಿದರೆ ಬೆಲೆ 1771 ರೂಪಾಯಿ 50 ಪೈಸೆಗೆ ತಲುಪಿದೆ.